ಜೈ ಗುರುದೇವ್. ನನ್ನ ಹೆಸರು ಪ್ರಗತಿ, ಎಂಟು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಕೆ ಜಿ ಬಿ ವಿ ಶಾಲೆ ಬ್ಯಾಸಿಗ್ದೇರಿ. ನನ್ನ ಊರು ಗುಳೇದಾರು ಗುಳೇದಾಳು. ನನಗೆ ಇಲ್ಲಿ ಬಂದು ತುಂಬಾ ಖುಷಿ ಆಯಿತು. ಏಕೆಂದರೆ ಇಲ್ಲಿ ಪ್ರಾಣಾಯಾಮ, ಯೋಗಾಸನ, ಫಿಂಗರ್ ಎಕ್ಸಸೈಸ್, ಡ್ಯಾನ್ಸ್ ಡ್ಯಾನ್ಸ್ ಅಂತೂ ಎಲ್ಲರೂ ಖುಷಿಯಿಂದನೇ ಮಾಡ್ತಿದ್ವಿ. ಫಿಂಗರ್ ಎಕ್ಸಸೈಸ್ ಆಗಲಿ ಮತ್ತು ಪ್ರಾಣಾಯಾಮ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಿದ್ವಿ. ಗುರೂಜಿ ಹೇಗೆ ಹೇಳ್ತಾರೆ ಆ ಥರನೇ ಮಾಡ್ತಿದ್ವಿ. ಆದ್ದರಿಂದ ಹೇಗೆ ಏನು ಉಪಯೋಗ ಅಂತಂದು ಹೇಳ್ತಿದ್ರು. ಅದನ್ನು ನಾವೆಲ್ಲ ಅರ್ಥ ಮಾಡ್ಕೊಂಡು ಮಾಡ್ತಿದ್ವಿ. ಮತ್ತು ಇಲ್ಲಿ ಬಂದು ತಂದೆ ತಾಯಿಗೆ ಹೇಗೆ ಗೌರವ ಕೊಡಬೇಕು ಮತ್ತು ಅಜ್ಜಿ ಅಜ್ಜಿಯರಿಗೆ ಹೇಗೆ ಗೌರವ ಕೊಡಬೇಕಂತ ಹೇಳ್ಕೊಟ್ರು. ನಾವೇನು ಈ ದಿನ ಈ ಇಷ್ಟು ದಿನ ಇಷ್ಟು ಎತ್ತರ ಮಗಳಾಗಿನಂದರೆ ಎಷ್ಟು ತಪ್ಪು ಮಾಡಿದ್ದೀನಿ ಅಂತ ಎಲ್ಲ ಅರಿವು ಮಾಡಿಕೊಟ್ರು. ಮತ್ತು ಇಲ್ಲಿ ಬಂದು ನನಗೆ ತುಂಬಾ ಖುಷಿ ಆಯಿತು. ಇಲ್ಲಿ ವಾತಾವರಣ ಆಗಿರ್ಬೋದು, ಊಟ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿರುತ್ತೆ. ನನಗಿಲ್ಲಿ ಬಂದು ತುಂಬಾ ಖುಷಿ ಆಯಿತು. ಇಲ್ಲಿ ಕಣ್ಣು ಕಟ್ಕೊಂಡು ನಾವು ಫಿ ಬಾಲ್ ಬಾಲ್ ಕಲ್ಲರ್ಸ್ ಹೇಳಾಗಿರ್ಬೋದು, ಓದೋದಾಗಿರ್ಬೋದು, ನನಗೆ ಭಾಳನೇ ಕಷ್ಟ ಆಗ್ತಿತ್ತು ಫಸ್ಟಿಗೆ ಬಂದಾಗೆ. ನನಗೆ ಬರ್ತಾ ಬರ್ತಾನೆ ಈಸಿ ಆಯಿತು. ಬರ್ತಾ ಬರ್ತಾ ನನ್ನ ಮನ್ಸಿನ ಮಾತು ಹೇಳೋದು ಕಲಿತೆ. ಅದರಿಂದ ನನಗೆ ತುಂಬಾ ಖುಷಿ ಆಯಿತು. ನನಗೆ ಗುರೂಜಿ ಮತ್ತು ಮಾತಾಜಿ ಆಶೀರ್ವಾದದಿಂದ ನಾನು ಇದನ್ನ ಕಲ್ಲರ್ಸ್ ಹೇಳೋದಾಗಿರ್ಬೋದು ಎಲ್ಲನೂ ಕಲಿತೆ. ನನಗೆ ಇಲ್ಲಿ ಬಂದು ಭಾಳನೇ ಖುಷಿ ಆಗುತ್ತದೆ. ಜೈ ಗುರುದೇವ್.